ಗಪ್ಪಪ್ಪ ನೋಡೋಣ.
ಅಣ್ಣ ಎಲ್ಲಿಂದ ಬಂದ್ರಿ? ಅಣ್ಣ ಯಾವರಿಂದ ಬಂದ್ರಿ?
ಏನು ಆಗ್ತಂಗಿರ ರೀ?
ಅಕ್ಕಂಗಿರಾಳ್ರಿ.
ಹಾಂ ರೀ.
ಹಾಂ ಹಾಂ. ಇವನೇನು ಕೊಟ್ಟದ್ರು ಇನ್ನೂ ನಿಮ್ಮ ತಾಬಿನ ಅದಾವ್ರಿ?
ಇವೆಲ್ಲ ನಮ್ಮ ತಾಬಿ ಅದಾವ್ರಿ.
ಇನ್ನೂ ಕೊಟ್ಟಿಲ್ಲ ರೀ.
ಇನ್ನೂ ಇಲ್ರಿ.
ಎರಡು ದಿನ ಆತೇನು ರೀ?
ಏ ನಿನ್ನೆ ಬಂದವ್ರೆ.
ನೀನು ಬಂದ್ರಿ?
ನಿನ್ನೆ ಬಂದು
ಹಾಂ, ಮತ್ತು ಇಲ್ಲೇ ಸಮೀಪ ಇರಲ್ಲ ಮೈನ್ ಬರೋರು?
ಮೂರು ಕಿಲೋಮೀಟ್ರ್ ರೀ.
ಹಾಂ ರೀ, ಬರೋಬ್ಬರ ರೀ.
ಜಾತ್ರೆ ಮಾಡಕ್ಕೆ ಬಂದವ್ರೆ.
ಎಷ್ಟು ಎಷ್ಟು ಜೋಡ್ ತಂದ್ರಿ?
ಇವೆಲ್ಲ ನಮ್ಮ ಪವನ ಅಂದ್ರೆ ಇದ್ರೆ ಇದು ನಮ್ಮ ಬ್ರದರ್ ಆಗ್ಬೇಕ್ರೆ.
ಹಾಂ ರೀ. ಹಾಂ ರೀ.
ಅವೆರಡು ನಮ್ಮೂರ, ಅದೊಂದು ನಮ್ಮ ದೋಸ್ತಂದ್ರೆ.
ಹಾಂ ಹಾಂ. ಅವು ದೊಡ್ಡವು ರೀ.
ಇವೆಲ್ಲ ನಮ್ಮ ಅಣ್ಣ ಅವ್ರೆ.
ಹಾಂ ಹಾಂ ಹಾಂ.
ಒಂದೊಂದೊಂದು ವ್ಯವಹಾರ ಮಾಡ್ತಾ ಬರ್ಲ.
ಇದು ಒಂಟಿಗೆ ಐತ್ರಿ ಇದು?
ಇದು ಒಂಟಿ ಐತ್ರಿ.
ಬಾಯಾಗ ಹೆಂಗೈತ್ರಿ?
ಇದು ಈಗ ಎಡ್ಡೆಲ್ ಐತ್ರಿ.
ಎರಡಲ್ಲ ರೀ.
ಹಾಂ ರೀ.
ತಮ್ಮ ಹೆಸ್ರು ರೀ?
ಬಸನಗೌಡ ಬಸಂತಪ್ಪ ಕರ್ಕಂಗ್ನವ್ರು.
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ.
Seven zero nine zero triple one five two nine.
ಹಾಂ ರೀ. ಹಾಂ ರೀ. ಹೌದು ರೀ. ಎಷ್ಟು ಬಂದ್ರೆ ಕೊಡೋರಿ ಇದನ್ನ?
ಇದು ಎಂಬತ್ತು ಬಂದ್ರೆ ಕೊಡೋದೈತ್ರಿ.
ಎಂಬತ್ತು ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಇದ್ರ ಜೋಡಿದ್ದು ಕೊಟ್ಟದ್ರು ಏನೋ? ಇದು ಒಂದೈತ್ರ?
ಇದ್ರ ಒಂದ ಒಂಟಿ ತಂದು ಮಿಸೈತ್ರಿ.
ಒಂದೈತ್ರಿ.
ಹಾಂ ರೀ.
ಈ ಕಡೆ ಬರ್ರಿ ಅಣ್ಣ ನೀವು, ಈಚೆ ಕಡೆ ಈಸ್. ಇದ್ರಿ ಎಷ್ಟು ತಿಂಗಳ ಕರ ರೀ ಇದು?
ಇದು ಹದಿನಾಲ್ಕು ತಿಂಗಳು ಚಾಲೂ ಐತ್ರಿ.
ಹದಿನಾಲ್ಕು ತಿಂಗಳದ ರೀ.
ಹಾಂ ರೀ.
ಹಾಂ, ಸುಳಿ ಎಲ್ಲ ಬರೋಬ್ಬರ ಅದಾವೆ ರೀ.
ಎಲ್ಲ ಓಕೆ ಐತ್ರಿ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಇದಕ್ಕೆ ಐದೂವರೆ ಲಕ್ಷ ಹೇಳ್ತಾವೆ ರೀ.
ಐದೂವರೆ ಲಕ್ಷ ರೀ.
ಹಾಂ ರೀ.
ಹೌದು ರೀ. ಅಂಥದ್ದೇನು ರೀ?
ಇದು ಬೀಜದ ಐತ್ರಿ.
ಬೀಜದ್ದು ಐತ್ರಿ.
ಹಾಂ ರೀ.
ಸ್ವಲ್ಪ ಬಿಸ್ತೀರೇನು ರೀ?
ಜಾತಿ ವರಿ ಐತ್ರಿ. ಹಿಡ್ಕೊಂಡು ಹೊಂಟ
ಬಿಸ್ತೀರಿ?
ಜುಲಾದ ಉತ್ತಿರ ಅದನ್ನ
ಕಿಲಾರಿ ಜಾತಿರಲ್ಲ?
ಪೂಯರ್ ಕಿಲ್ಲರ್ ರೀ.
ಹಾಂ ಹಾಂ.
ಹಾಂ ರೀ.
ಐದೂವರೆ ಲಕ್ಷ ಹೇಳ್ತಾರೆ ಇದಕ್ಕೆ.
ಹದಿನಾಲ್ಕು ತಿಂಗಳು ಚಾಲೂ ಐತ್ರಿ.
ಹದಿನಾಲ್ಕು ತಿಂಗಳದ್ರಿ.
ಹದಿನಾಲ್ಕು ಮುಗಿತೇನ? ಹದಿನಾಲ್ಕು ಚಾಲೂ ಐತನ?
ಇದ್ರ ಅಪ್ಪ ಯಾರ್ರೀ?
ಹದಿನಾಲ್ಕು ಮುಗಿದು ಹದಿನೈದು ಚಾಲೂ ಐತಿ.
ದೇವ್ರಿಗೆ
ದೆ ನೀವರಿಗೆ ಸೋನಿಯಾ ಸೋನಿಯಾ.
ನೇವ್ರಿಗೆ ಸೊನ್ನೆ. ಹಾಂ ಹಾಂ ಹಾಂ. ಇದು ಅಕ್ಕಂಗಿರ ಆಳದ ರೀ?
ಹಾಂ, ಇದು ಆಗ್ತೇನೆ ಅದ ರೀ. ಅಮಿತ್ ಗುತ್ತಿಗಳವ್ರು ಹೋರಿದ್ರಿ.
ಹಾಂ ಹಾಂ. ಯಾರು ರೀ?
ಅಮಿತ್ ಗುತ್ತಿಗುಳಿ.
ಅಮಿತ್ ಗುತ್ತಿಗುಳಿ ರೀ.
ಹಾಂ ರೀ. ನಮ್ಮ ನಮ್ಮ ಬ್ರದರ್ ಆಗ್ಬೇಕ್ರಿ.
ನೀವು ಈ ಸೈಡ್ ಬರ್ರಿ ಅಣ್ಣ, ಸರಿ ಬರೋದಿಲ್ಲ. ಹಾಂ ಹಾಂ. ನೇವ್ರಿಗೆ ಸೋನ್ಯಾನ ಮಗ ಅಂದ್ರಲ್ಲ ಅನ್ನದ.
ಹಾಂ ರೀ.
ಹಾಂ ಹಾಂ. ಮತ್ತು ಬೀಜ ಅಲ್ಲೇ ಓದಿದ್ರು ಏನ ಅವರ ಬಂದ
ಇದು ನಾವು ಕರಾದ ತೊಗೊಂಬಂದ್ರಿ.
ಕರ ಇದ್ದಾಗ ತಂದ್ರಿ?
ಕರಾದ ತೊಗೊಂಬಂದ್ರಿ.
ಮನಿದೇನಲ್ರಿ?
ಮನಿದಲ್ರಿ, ಕರಾದ ತಂದೈತ್ರಿ.
ಹಾಂ ಹಾಂ.
ಸಣ್ಣದು ತಂದೊಂದು ಎರಡು ತಿಂಗಳು ಆತ್ರಲ್ಲ, ಎರಡು ತಿಂಗಳು ಆತು.
ನೀವು ತಂದ ಎಷ್ಟು ತಿಂಗಳತ್ರಿ? ಎರಡು ತಿಂಗಳು ರೀ. ಹಾಂ. ಪ್ರದರ್ಶನಕ್ಕೆ ಒಯ್ತ್ರಿ ಇದನ್ನ?
ಪ್ರದರ್ಶನಕ್ಕೆ ಇನ್ನೂ ಬಿಟ್ಟಿಲ್ರಿ, ಏನು ಬಿಡೋದೈತ್ರಿ.
ಹೌದು ರೀ.
ಇನ್ನೂ ಬಿಟ್ಟಿಲ್ಲ, ಇನ್ನೂ ಮೆಸಾತವ್ರಿ.
ಇದಕ್ಕೇನು ಹೆಸರು ಇಟ್ಟದ್ರಿ?
ಇದಕ್ಕೆ ಶಂಭು ಶಂಭು ಅಂತ.
ಶಂಭು ರೀ.
ಹಾಂ ರೀ.
ಹಾಂ ಹಾಂ. ಎಲ್ಲ ಸಣ್ಣ ಹುಡುಗರೆಲ್ಲ ಹಿಡಿತಾವ್ರಿ ಮನ್ಯಾಗ.
ಎಲ್ಲರೂ ಇಡ್ತಾರೆ ರೀ
ಬರೋಬ್ಬರಿ. ಬೀಜದ ರೀ ಅಂದ್ರಲ್ಲ, ಎಷ್ಟು ಬಂದ್ರೆ ಕೊಡೋರಣ್ಣ?
ಬೀಜದ. ಆಮೇಲೆ
ಮೂರು ಮೇಲೆ ಆದ್ರೆ ಕೊಡ್ತೀರಿ.
ಮೂರು ಮೇಲೆ
ಈಗ ಎಷ್ಟು ಹೈಟ್ ಐತ್ರಿ ಅದು?
ಇದೊಂದು ಐದೂರಿಗೆ ಮೇಲೆ ಐತ್ರಲ್ಲ.
ಹಾಂ ಹಾಂ. ನಿಮ್ಮ ಲೆಕ್ಕದೊಳಗೆ ಇನ್ನೂ ಎಷ್ಟು ಆಗ್ಬೋದು ರೀ?
ಏ ಇನ್ನೂ ಮಾಪ್ ಭಾಳ ಬರ್ತೈತೆ ರೀ.
ಹಾಂ ರೀ.
ಇನ್ನೂ ಮಾಪ್ ಭಾಳ ಬರ್ತೈತಿ.
ಇನ್ನೊಂದು ಎರಡು ಮೂರಿಗೆ ಏನು ರೀ?
ಏ ಹಾಂ, ಒಂದು ಎರಡಿಗೇನು ಮೇಲೆ ಬರ್ತದೆ.
ಎರಡ್ಗೇನು ಎರಡ್ಗೇನು ತನ ರೀ. ಬರೋಬ್ಬರಿ. ಮತ್ತು ಆಚೆ ಕಡೆ ನಿಮ್ಮ ರೀ?
ಹಾಂ, ನಮ್ಮನ್ನು ಬರಲ್ಲ.
ಹಾಂ ಹಾಂ. ಶಂಭು ಚಂದ ಅದಾನ ರೀ.
ಹಾಂ ರೀ.
ಪಾಪ ತಂಡಿ ಐತಿತ್ತೇನೋ ರೀ ಅವಂಗ.
ಅದನ್ನೊಂದು ಜುಲೋ ತುಪ್ಪ.
ಅದು ಎಷ್ಟು ತಿಂಗಳ ಕರ ಐತ್ರಿ ಅಣ್ಣ?
ಇದು ಐದೂರು ತಿಂಗಳ ಕರ ಐತ್ರಿ.
ಐದೂವರೆ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಣ್ಣ?
ಇದಕ್ಕೆ ಎಂಬತ್ತೈದು ಹೇಳ್ತಾರೆ ರೀ.
ಎಂಬತ್ತೈದು ರೀ.
ಹಾಂ, ಎಂಬತ್ತು.
ಕೊಡೋದ್ರಿ?
ಇದೇನು ಅರವತ್ತು ಮೇಲೆ ರೀ.
ಅರವತ್ತರ ಮುಂದೆ ಬಂದ್ರೆ ಕೊಡ್ತೀರಿ.
ಹಾಂ, ಅರವತ್ತು ಮುಂದೆ
ಹಾಂ ಹಾಂ, ಬರೋಬ್ಬರಿ. ಅದು ನಿಮ್ದು ರೀ?
ಅದು ನಮ್ಮದ್ರಿ ಅದು.
ಅದು ಬೀಜದವು ರೀ?
ಹಾಂ, ಅದು ಬೀಜದ್ದು ರೀ.
ನಡೀರಲ್ಲ ಅಣ್ಣ ಅಲ್ಲಿ ಅಷ್ಟು.
ಬರ್ರಿ.
ಏ ಏ ನಿಲ್ಲಪ್ಪ. ಇವ್ ಶಂಭು ಇವ ಅಕ್ಕಂಗಿರ ಆಳದವ. ಇದಕ್ಕೆ ಇವರು ಮಾಲಕರು ಐದು ಲಕ್ಷ ಕಿಮ್ಮತ್ತು ಹೇಳ್ತಾರೆ. ಮತ್ತು ನೇವ್ರಿಗೆ ಸೋನ್ಯಾನ್ ಬೀಜದ ಮಗ ಇವ. ಒಂದು ಮೂರು ಮುಂದೆ ಬಂದ್ರೆ ಕೊಡ್ತನಂತಾರೆ ಇವರು. ಇದು ಎಷ್ಟು ತಿಂಗಳದೈತ್ರಿ ಅಣ್ಣ?
ಇದು ಬಾಜಿ ರೀ. ಇದು ಇದು ಒಂದು ಹದಿಮೂರು ತಿಂಗಳು ಐತ್ರಿ ಇದು.
ಹೆಸ್ರು ಏನು ಇಟ್ರಿ ಅಣ್ಣ ಇದಕ್ಕೆ?
ಇದಕ್ಕೆ ಬಾಜಿ ಮಗರ ಇದ ದಾದಾ ತಿಟ್ಟಿದ್ರಿ.
ಬಾಜಿ. ಅವ ಎಲ್ಲವ ರೀ?
ಚರ್ಚನ್ಲ ಮಂಡಿಗಿರಿ.
ಮೆಂಡಿಗೇರಿ ರೀ.
ಹಾಂ, ಮಂಡಿಗಿರಿ.
ಅದೇ ಅದ ಎಲ್ಲಿ ಬಂತು ರೀ?
ಜತ್ ಅಂತ.
ಜತ್ ತಾಲೂಕು ರೀ.
ಹಾಂ ರೀ.
ಬರಲಿ ಅಣ್ಣ ಈ ಕಡೆ. ಬ ನಿಮ್ದು ಹವ್ಯಾಸ ಏನು ರೀ ಅಣ್ಣ ಒಟ್ಟು ಬೀಜದ ಹೋರಿ ಸಾಕೋದ್ರಿ?
ಹಾಂ ರೀ, ಎಲ್ಲ ಥರ ಒಟ್ಟ ಒಕ್ಕಲ್ತನ ಐತ್ರಿ.
ಹಾಂ ಹಾಂ ಈಗ ಹಾಂ ರೀ.
ಹಿಂಬಾಲ್ ಪ್ರೇಮ್ ಗತೆ ಒಂದೊಂದು ಸಾಕ್ತವ್ರಿ.
ಹೌದೇನು ರೀ?
ಹಾಂ ರೀ.
ಹಾಂ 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 ಇದಕ್ಕೆ ಕಿಮ್ಮತ್ತು ಏನು ಹೇಳಿರಿ ಅಣ್ಣ?
ಇದಕ್ಕೆ
ಎರಡೂವರೆ ಲಕ್ಷ ರೀ.
ಹಾಂ
ಕೊಡೋದ್ರಿ ಅಣ್ಣ?
ಎರಡು ಲಕ್ಷ ಮ್ಯಾಲೆ ಬಂದು ಕೊಡೋರು.
ಎರಡು ಲಕ್ಷ ಮ್ಯಾಲೆ ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಅಣ್ಣ ನಂಬರ್ ಅಷ್ಟು ಹೇಳಣ್ರಿ.
ನಮ್ದು ನಂಬರ್ ಹೇಳು.
Eight nine seven one six eight nine four one zero. ಹಾಂ ಹಾಂ ಈಗ ಸದ್ಯ ಮನ್ಯಾಗ ಎರಡು ಬೀಜದ ಹೋರಿ ಅದಾವೆ ರೀ.
ಹಾಂ ರೀ.
ಇದಕ್ಕೆ ಹೆಸ್ರು ಏನು ಇಟ್ರಿ?
ಇದಕ್ಕೆ ಶ ದಾದಾ ತೆಟ್ಟಿದ್ರು ರೀ.
ದಾದಾ ರೀ.
ದಾದಾ ದಾದಾ ಎರಡು ಬೀಜದವ್ರು.
ಒಬ್ಬ ಶಂಭು ರೀ, ಒಬ್ಬ ದಾದಾ. ಎರಡು ಬೀಜದವ್ರು ಮನ್ಯಾಗ ಅದಾವೆ ರೀ. ಬರೋಬ್ಬರ. ತಮ್ಮ ಹೆಸ್ರೇನ? ಅಮಿತ್ ಗುತ್ತಿಗೋಳಿ.
ಹಾಂ ರೀ.
ಹಾಂ ಹಾಂ thanks ಅಣ್ಣ. ಬರೋಣ ರೀ ಅಮಿತ್ ಅಣ್ಣ.
ಓಕೆ ರೀ.
ಹಿಂಗೆ ನೀವು ಬೀಜದ ಹೋರಿ ಸಾಕ್ರಿ, ಮತ್ತು ಕಿಲಾರಿ ಉಳಸ್ರಿ ಬೆಳೆಸ್ರಿ.
ಇದೆಲ್ಲ ಚೊಕ್ಕ ಚೊಕ್ಕ ಒಟ್ಟ ಮಾತು ಮಾತು ಕಲ್ತಂಗೆ ಐತ್ರಿ ಒಟ್ಟ ರೀ ಇದು.
ಹೌದ್ರಿ?
ಹ್ಞೂ ನೋಡ್ರಿ, ನಿಲ್ಲುಣ್ಕ ನಿಲ್ಲು ನಿಲ್ಲುಣ್ಕ ನೋಡ್ರಿ ಹೆಂಗೈತೆ.
ಹಾಂ ಹಾಂ ಇದನ್ನ ಇದನ್ನೂ ಹಾಂ ಹೌದ್ರಿ.
ಏಯ್ ದಾದಾ ಮುಂದ್ವಾ, ದಾದಾ ಕಾಲ, ದಾದಾ ದಾದಾ ನೆಂಟಿಗೆ ನಿಲ್ಲ ಮಗಣ, ದಾದಾ ಬಾ ಮುಂದ್ ಬಾ.
ಮಾತು ಕೇಳ್ತಾನೆ ರೀ ದಾದಾ.
ಕೇಳ್ತಾನ.
ಹಾಂ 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 ಮತ್ತು ಈಗ ಏನಾರು ನೀವು ಜಡಿ ಪೆಟ್ಟಿ ಅಥವಾ ಆಶ್ ಮಕ್ಕೊಂದ್ರೆ ಮಕ್ಕೋತಿರ್ಬೋದ್ರಲ್ಲ?
ಇನ್ನ ಆಟ ಟ್ರೈನಿಂಗ್ ಕೊಟ್ಟಿಲ್ರಿ, ಈಗ ಚಾಲೂ ಐತ್ರಿ ಒಟ್ಟ ಸಣ್ಣಂಗೆ ರೀ.
ಹಾಂ ಹಾಂ ಸಣ್ಣ ಹಿಂಗೆ ಚಾಲೂ ಐತೇನು ರೀ?
ಹಾಂ ರೀ. ಟೇಬಲ್ ಪಬಲ್ ಹತ್ತದ ಐತ್ರಿ, ಟೇಬಲ್ ಮನ್ಯಾಗ ಬಿಟ್ಟು ಬಂದ ಒಟ್ಟ
ಬರೋಬರ್. ಹಾಂ ಹಾಂ ಟೇಬಲ್ ಹತ್ತಾನ ರೀ.
ಎಲ್ಲ ಐತ್ರಿ ಒಟ್ಟ ರೀ.
ಹಾಂ ಹಾಂ ಪ್ರದರ್ಶನಕ್ಕೆ ಏನು ಓದಿಲ್ಲ ರೀ?
ಇನ್ನೂ ಓದಿಲ್ರಿ, ಇನ್ನೂ ಸ್ವಲ್ಪ ಎಲ್ಲ ರಸ.
ಇದು ಮೊದಲನೇ ಜಾತ್ರೆ, ಮಂದಿನ ಇವಾಗ ಕಾಣತಾನ್ರಿ ಅವ.
ಹಾಂ ರೀ. ಇಲ್ಲ ಹತ್ತಿ ಅನ್ನತ್ಲ ತೊಗೊಂಬಂದ್ ಹೊರಟಾರಿ.
ಬರೋಬರ್ ಬರೋಬರ್. ಬರ್ರಿ ಅಣ್ಣ ಈ ಕಡೆ ಅಷ್ಟ. ನೀವು ಇದೇ ಸೈಡೇ ಇರ್ರಿ ಅಣ್ಣ, ಯಾಕಂದ್ರೆ ಇದು ಸರಿ ಬರೋದಿಲ್ಲ ವಿಡಿಯೋ ಕಣೆ ಹೆಂಗಂದ್ರೆ.
ಅವಾಗ ತಂಗಿರ ಅದು ರೀ. ಹಾಂ ರೀ.
ಅಣ್ಣ ಇವು ನಿಮ್ಮ ಓನರೇ?
ಇವು ನಮ್ಮ ಕಾಕಾ ಅವ್ರ ನೇಸರಿಗಿರಿ. ಹಾಂ, ಈರಪ್ಪ ಚಿಕ್ಕದಾರತ್ತೆ ರೀ.
ಹೆಸ್ರಿಗಿವೇನು ರೀ? ಅಣ್ಣನ ಹೆಸ್ರು ಈರಪ್ಪ ರೀ?
ಈರಪ್ಪ ಚಿಕ್ಕಪ್ಪದವ್ರು ರೀ, ಅವ್ರ ಮಗ ರೀ ಇವ್ರಿ.
ಹಾಂ ಹಾಂ ಹೌದೇನು ರೀ?
ಹಾಂ ರೀ.
ಎಷ್ಟು ಜೋಡಿ ತಂದಾರಣ್ಣ ಇವರು?
ಇವ ಒಂದು ಜೋಡಿ ಒಂದು ಐತ್ರಿ, ಇದು ಒಂಟು ಒಂದು ಐತ್ರಿ.
ಮೂರು ಅದಾವೇನು ರೀ? ಹಾಂ ಇದ್ರ ಜೋಡಿದು ಕೊಟ್ಟಿರಣ್ಣ?
ಇದು ಸಿಂಗಲ್ ಅನ್ನ ರೀ ಇದು.
ಸಿಂಗಲ್ ಅನ್ನ ಐತ್ರಿ.
ಹಾಂ ರೀ.
ಇದು ಎಷ್ಟು ತಿಂಗಳ ಕರ ಐತ್ರಿ?
ಇದೊಂದು ಹದಿನಾಲ್ಕು ಹದಿನೈದು ತಿಂಗಳ ಕರ ಐತ್ರಿ.
ಹದಿನಾಲ್ಕು ಹದಿನೈದು ತಿಂಗಳ ಕರ ರೀ.
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ಯಾರಿ?
ಇದು ಗೆಟ್ ಆಯ್ತಾನ ಒಂದು ಹತ್ತು ಅದು
ಒಂದು ಲಕ್ಷ ಹತ್ತು ಸಾವಿರ ರೀ. ಕೊಡೋದ್ರೇನ?
ಕೊಡುದ್ರಿ ಎಂಬತ್ತು ರೀ, ಹೆಚ್ಚ ಕಡಿಮೆ ರೀ.
ಎಂಬತ್ತೈದು ರೀ. ನಾಲ್ಕು ಇಪ್ಪತ್ತರ ಮುಂದೆ ಬಂದ್ರೆ ಕೊಡ್ತೀರಿ.
ಹಾಂ, ನಾಲ್ಕು ಇಪ್ಪತ್ತರ ಮುಂದೆ.
ಹಾಂ ಹಾಂ ಬರೋಬ್ಬರ. ಅಣ್ಣನ ನಂಬರ್ ಅಷ್ಟು ಹೇಳ್ರಲ್ಲ ಈರಪ್ಪ ನಂದು.
ಏನು ನಂಬರ್
Double eight
Double eight six one five zero three four one zero.
double eight six one five zero
ಹಂಗೆ ಏನು ಸರ್ ಒಂದು ಚೂರು ಹೇಳಿಕ್ರಿ. ಇವು ಜೋಡಿ ಅದಾವಲ್ಲ ರೀ ಅಣ್ಣ, ಕಿಮ್ಮತ್ತು ಏನು ಹೇಳ್ಯಾರ ಇವಕ್ಕೆ?
ಹಾಂ, ಇವು ಜೋಡದ ನೋಡ್ರಿ. ಇವಕ್ಕೆ ಒಂದು ಅರವತ್ತು ಹೇಳ್ತಾವ್ರಿ ಇವಕ್ಕೆ.
ಒಂದು ಅರವತ್ತು ರೀ.
ಒಂದು ಅರವತ್ತು.
ಎಷ್ಟು ತಿಂಗಳ ಕರ ಅದಾವ ರೀ?
ಇವೊಂದು ಮಂಗ ಮಗನ ಹರಿ. ಏಯ್,
ಎಷ್ಟು ತಿಂಗಳ ಕರ ಅದಾವ್ರಿ ಅಣ್ಣ?
ಇವು ಇನ್ನೂ ಒಂದು ವರ್ಷ ನೋಡ್ರಿ ಹಲ್ಲ ಹಚ್ಚೋದು.
ಒಂದು ವರ್ಷದ್ದು ಅದಾವನ್?
ಒಂದು ವರ್ಷದ ಅದಾರ.
ಹಲ್ಲ ಹಚ್ಚೋದು ಒಂದು ವರ್ಷ ರೀ.
ಹಾಂ ಹಾಂ ಹಾಂ
ಈ ಶಿವಣ್ಣ ಇಲ್ಲ, ನಮ್ಮ ಊರಿಂದ
ನಡಿ. ಫೈನಲ್ ಎಷ್ಟಾದ್ರೂ ಕೊಡ್ತೀರಣ್ಣ?
ಬನ್ನಿ.
ಒಂದು ಇಪ್ಪತ್ತಾರು.
ಯಾಕ?
ಒಂದು ಲಕ್ಷ ಇಪ್ಪತ್ತು ಸಾವಿರ ರೀ. ಬರೋಬ್ಬರ.
ಹಾಂ,
ಇದು ಒಂಬತ್ತು ತಿಂಗಳ ಕರ ಐತ್ರಿ.
ಒಂಬತ್ತು ತಿಂಗಳ ಕರ ಐತ್ರಿ ಅಣ್ಣ.
ಹಾಂ, ಒಂದ ಐತ್ರಿ.
ಒಂದು ಐತ್ರಿ. ಇದ್ರ ಜೋಡಿದು ಕೊಟ್ಟಿರಣ್ಣ?
ಇಲ್ರಿ, ಒಂದ ಸಿಂಗಲ್ ತಂದಿದ್ದು ರೀ.
ಸಿಂಗಲ್ ತಂದಿರಿ.
ಹಾಂ, ನಿನ್ನೆ ಮಾರಿತ್ರಿ ಇದು.
ಹಾಂ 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 ನೀನು ಕೊಟ್ಟದ್ರಿ ಇದನ್ನ ಎಷ್ಟು ಕೊಟ್ಟಿರಣ್ಣ?
ಹಾಂ ಹಾಂ ನೀನು ಕೊಟ್ಟೈತ್ರಿ. ಐವತ್ತೆರಡು ಸಾವಿರ ಕೊಟ್ಟೈತ್ರಿ.
ಐವತ್ತೆರಡು ಸಾವಿರಕ್ಕೆ ರೀ.
ಹಾಂ,
ಹಾಂ ಹಾಂ ಯಾವ್ರವ್ರು ತೊಗೊಂದ್ರಣ್ಣ?
ಇದನ್ನ ಕುಡ್ಚಾರಿ, ಬೆಳಗಾವ್ ಕುರ್ಚಿ.
ಕುಡ್ಚವ್ರಿ. ಇನ್ನೊಮ್ಮೆ ನಂಬರ್ ಹೇಳ್ರಿ ಅಣ್ಣ, ನಿಮ್ಮ ಕಡೆ ಮೈಕ್ ಇದ್ದಿರಲಿಲ್ಲ ಇದೀಗ.
nine one four eight double nine double five nine two.
Nine one four eight double nine double five nine two. ಆಯ್ತು ರೀ. ಹಂಗೆ ಏನು ಸರಿ ಇರಲಿ ಅಣ್ಣ.
ಹಾಂ,
ಇದು ಒಂದು ಐತ್ರಿ ಅಣ್ಣ?
ಇದು ಒಂಟಿಗೆ ತಂದ.
ಹಾಂ ಹಾಂ ಇದು ಎಷ್ಟು ತಿಂಗಳದ್ರಿ?
ಇದು ಇನ್ನೂ ಒಂದು ವರ್ಷ ರೀ, ಇದು ಹಳ್ಳತ್ತದ. ಹಾಂ ಹಾಂ,
ಹದಿನಾಲ್ಕು ತಿಂಗಳದೇನು ರೀ. ಕಿಮ್ಮತ್ತು ಏನು ಹೇಳಿರಣ್ಣ?
ಇದಕ್ಕೆ ಎಂಬತ್ತು ಸಾವಿರ ಹೇಳ್ತಾನೆ.
ಎಂಬತ್ತು ಸಾವಿರ.
ಹಾಂ,
ಹಾಂ ಹಾಂ ಕೊಡೋದ್ರಿ ಅಣ್ಣ?
ಅರವತ್ತ ಐವತ್ತೈದು ಬಂದ್ರೆ ಕೊಡ್ತಾನೆ.
ಐವತ್ತೈದರ ಮುಂದೆ ಬಂದ್ರೆ ಕೊಡ್ತಾರೆ.
ಹಾಂ,
ನಿಮ್ಮ ಹಿಂದಿನವನು ನಿಮ್ಮವನ ರೀ?
ಇದು ಅನ್ನ ಅಂಗೋಲ್ರಿ, ದುಮ್ರಟ್ಟಿ ಅನ್ನ ಹೋಲ್ರಿ.
ಅನ್ನಗಳ್ದೇನು ರೀ?
ಹಾಂ, ಈ ದುಮ್ರಟ್ಟಿ ಅನ್ನ.
ಹಾಂ ಹಾಂ ಯಾವ್ರವ್ರು ರೀ ಇವ?
ಹಾಂ, ಇಲ್ಲೇ ರೀ.
ಅದೆಲ್ಲಿ ಬಂತು ರೀ?
ಹಾಂ, ಅಂಕಲಿಗಿಂದ ಒಂದು ಐದು ಆರು ಕಿಲೋಮೀಟ್ರ್.
ಅಂಕಲಿಗೆ ಬಾಜುನ ರೀ. ಹಾಂ ಹಾಂ ಇದು ಎಷ್ಟು ತಿಂಗಳ ಕರ ಐತ್ರಿ?
ಇದು ಇನ್ನ ಇನ್ನೂ ಹಲ್ಲ ಚಲ್ರಿ, ಇನ್ನೂ ಒಂದು ವರ್ಷ ರೀ ಇದು.
ಹಾಂ ರೀ. ಒಂದು ವರ್ಷ ಮ್ಯಾಲೆ ಒಂದು ಎರಡು ಮೂರು ತಿಂಗಳು ಇರ್ಬೋದ್ರಲ್ಲ.
ಹಾಂ ಹಾಂ ಹಾಂ,
ಹಾಂ ಹಾಂ ಕಿಮ್ಮತ್ತು ಏನು ಹೇಳ್ಯಾರ ರೀ ಅದಕ್ಕೆ?
ಇದಕ್ಕೆ ಅರವತ್ತೈದು ಹೇಳ್ತಾನೆ ರೀ.
ಕೊಡೋದ್ರಿ?
ಕೊಡೋದ ನಲ್ವತ್ತ ಅದು ಬಂದ್ರಿ.
ನಲ್ವತ್ತು ರೀ.
ಹಾಂ,
ಹಂಗೆ ಏನು ಸರ್
ಬಾಯ್ ಅಂತ.
ಇವು ಕಿಮ್ಮತ್ತು ಏನು ಹೇಳ್ಯಾರಣ್ಣ?
ಇವಕ್ಕೆ ದೀಡ್ ಹೇಳ್ತಾನೆ ರೀ.
ದೀಡ್ ಲಕ್ಷ ರೀ.
ಹಾಂ ರೀ, ಎರಡೆಲ್ಲಿ ಅದಾವ ರೀ, ಎರಡೆಲ್ಲಿ ಇದಾವೆ ರೀ.
ಹಾಂ ಇವು ಹಲ್ಲಚ್ಚವ್ರಿ? ಎರಡಿಲ್ಲ ರೀ.
ಹಾಂ ಸರ್, ಎಲ್ಲ ಹೊಡೆದಾಡ್ತಾರೆ.
ಮಟ್ಟೆ ಕೆಲಸ ಮಾಡ್ಯಾರ, ಎಲ್ಲ ಹೊಡೆದಾಡ್ಯಾರ.
ಹಾಂ ರೀ, ಕೊಡೋದ ಒಂದು ಇಪ್ಪತ್ತೈದು ಮೂವತ್ತು ಬಂದ್ರೆ ಕೊಡ್ತಾರೆ.
ಹಾಂ ಕೊಡೋದ್ರಿ ಅಣ್ಣ? ಒಂದು ಇಪ್ಪತ್ತೈದು ಮೂವತ್ತು.
ಹಾಂ ಹಾಂ.
ಹಾಂ ಆಯ್ತು ರೀ ಅಣ್ಣ, ಆಯ್ತು. ಇಲ್ಲಿ ಅಮಿತನ ಅದಾರ, ಶಂಭುನ್ ತಲ್ಲಿ ಅದಾರ ಅವ್ರ. ಶಂಭುನ್ ಬಗ್ಗೆ ಇನ್ನಷ್ಟು ಹೇಳ್ತಾರಂತ ಕೇಳೋನು. ಅಣ್ಣ, ಶಂಭುನ್ ಬಗ್ಗೆ ಮತ್ತೇನು ಹೇಳೋದೈತ್ರಿ?
ಸರ್, ಅದು ನೀವರ್ಗಿ ಸಂಗೋನ್ ಮಗ ರೀ.
ನೇವರಿಗೆ ಸಂಗುನ್ ಮಗ.
ಸಂಗೋನ್ ಮಗ. ಹಾಂ ರೀ.
ಇದೇಗೇನೋ ಹೇಳಿದ್ರೆ ಅದ.
ಹಾಂ, ಸೋನೆ ಅಲ್ರಿ, ಸಂಗೋ, ಸಾರಿ ಮಿಸ್ಟೇಕ್ ಆಯ್ತು ಸರ್.
ಹಾಂ ಹಾಂ ನೇವರ್ಗಿ, ಇದು ನೇವರ್ಗಿ ಸಂಗುನ್ ಮಗ.
ಹಾಂ ರೀ.
ಆಚೆ ಕಡೆ ದಾದಾನು
ಅದು ಮೆಂಡಿಗೇರಿ, ಇದು ಬಾಜಿ ಮಗ ರೀ ಅದು.
ಬಾಜಿ ಮಗ. ಬರೋಬ್ಬರ. ಇದಕ್ಕೆ ನಾಲ್ಕು ಲಕ್ಷ ಕಿಮ್ಮತ್ತು ಹೇಳಿ ನೀವು ಮೂರು ಐದು ಲಕ್ಷ ಕಿಮ್ಮತ್ತು ಹೇಳಿ ಮೂರು ಲಕ್ಷ ಮುಂದೆ ಬಂದ್ರೆ ಕೊಡ್ತೀರಿ.
ಐದು ಐ ಐದು ಲಕ್ಷ ರೀ. ಕೊಡೋದೈತೆ ರೀ.
ಹಾಂ ಹಾಂ ಅವ್ನು ದಾದಾ ಯಾರ ಮಗ ರೀ ಅವ?
ಅದು ಮೆಂಡಿಗೇರಿ ಬಾಜಿ ಮಗ ರೀ.
ಬಾಜಿ ಮಗ. ಮೆಂಡಿಗೇರಿ ಬಾಜಿ ಮಗ ರೀ.
ಹಾಂ ರೀ.
ಇದು
ಇದು ನಿವರ್ಗಿ ಸಂಗೋನ್ ಮಗ ರೀ ಇದು.
ನೇವರ್ಗಿ ಸಂಗುನ್ ಮಗ.
ಹಾಂ ರೀ.
ಈ ನೇವರ್ಗಿ ಎಲ್ಲಿ ಬಂತ್ರಿ ಅಣ್ಣ?
ಇದು ಜತ್ ತಾಲೂಕು ಬರ್ತದೆ ಸರ್.
ಜತ್ ತಾಲೂಕ ರೀ.
ಹಾಂ ರೀ.
ಹಾಂ ಹಾಂ ಬರೋಬ್ಬರ ಬರೋಬ್ಬರ. Thanks ಅಣ್ಣ.
Welcome.